ಎಲ್ಲರಿಗೂ ನಮಸ್ಕಾರ ಐ ವುಡ್ ಲೈಕ್ ಟು ಸ್ಟಾರ್ಟ್ ವಿತ್ ಕನ್ನೂ ಸೋ ಜಾಲಿವುಡ್ ಇಂದು ಒಂದು ವರ್ಷ ಸಂಭ್ರಮ ಆಚರಿಸುತ್ತಿದ್ದೇವೆ ನಿಮ್ಮ ಎಲ್ಲರ ಸಹಕಾರ ದಿಂಡೆ ನಮಗೆ ಸಹಕಾರ ದಿಂಡೆ ನಮಗೆ ಸುಮಾರು ಹತ್ತು ಲಕ್ಷ ಗ್ರಾಹಕರಿಗೆ ಸೇವೆ ಸಲ್ಲಿಸಿದುವೆ ನಿಮ್ಮ ಎಲ್ಲರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು ತಿದಿಎ ಮುನ್ನಾದಾಕು ನಿರ್ಮಣ ಸಹಕಾರವನ್ನು ಜಾಲೀವುಡ್ ಹಾಬ್ ನಾನು ನಿಮ್ಮೆಲ್ಲರನ್ನೂ ಕೋರ್ತೇನೆ ಐ ಆಲ್ವೇಸ್ ವಾಂಟೆಡ್ ಟು ಸ್ಪೀಕ್ ಇನ್ ಕನ್ನಡ ಲೈಕ್ ದಿ ಪ್ರೊನನ್ಸೇಷನ್ ಐ थिंक ಆಫ್ ಪ್ರೆಡಿಕ್ಟ್ ಮಿಸ್ಟೇಕ್ ಪ್ಲೀಸ್ ಮಾರ್ಗಿನು ಮೀ ಸೆಪ್ಟೆಂಬರ್ 22 ಐ ಥಿಂಕ್ ಫಾರ್ 2021 I had a press meet in Taj Western with the help of Mr. Navarasan. From that day, even the name was not desired at that time, Jollywood Studios and Adventures. But how many news have been carried that point of time is really, you know, I have to be thankful for now. After one, two years of hard work, we finally built Jollywood. అండ్ ప్రోటెక్ట్ పబ్లిక్ అండ్ యూ ఆల్ హెన్ సపోర్ట్ లాస్ట్ ఇయర్ టూ థౌసండ్ ఆఫ్ ఫియర్ లైక్ హౌ కెన్ యు నో బీ ఇన్ దర్ణాటక పీపుల్ హౌ డూ వీ వెల్కమ్ అస్ బాస్ హోప్ యూ సో దో విజువల్ ఆఫ్ అవర్ చర్మన్ We are based in education and then into films and theme park is our first thing and we have achieved almost near to close to 10 lakh people come and the huge thanks for press and media because without you this would have not been possible. So hereafter also hope you will give a best support for us. Thanks for coming. And we are very happy to welcome you again and again to our park. Please write the best thing of us. If any feedbacks also, we will be happily received from your end. Thanks. Thank you, sir. And also, I request our chief sales and uh, okay. I also request our experience head, Mr. Color Police Service, and address the media. So, uh, so you can understand the word experience. Just had a glimpse of what has happened right now. So, we want to keep this place jolly. So, when we keep this place jolly, so across the place wherever we are located, you know, it's an entire manufacturing area. So, everybody manufactures some products or the other. So, we felt that we have to manufacture happiness so our product is very clear. we manufacture happiness and memories. so those are the products which we manufacture in this area. so anybody feeling bored across anywhere, anytime, they are welcome. and of course, all you people, all you the press media, thanks to all of you for your immense support. so that i hope you all will also feel happy when you are experiencing this place. thank you. नमस्कार नीस मारके वि जॉलीस ಮತ್ತು ಯಾರು ಜನರು ಇಲ್ಲಿ ಬರ್ತಾ ಇದ್ದಾರೆ ಅವರ ಅನುಭವಗಳೇನು ಅಂತ ಒಂದು ಸಣ್ಣ ಸಾರಾಂಶವಾಗಿ ಹೇಳಿದ್ದೇನೆ ಈಗ ವಶೀರ್ ಸಾವತ್ ಹೇಳಿದ್ರು ಹತ್ತು ಲಕ್ಷ ಜನ ಮೊದಲನೆಯ ವರ್ಷ ಇಲ್ಲಿ ಬಂದಿದ್ದಾರೆ ಮತ್ತು ಈ ಸ್ಕೂಲುಗಳು ಇಡೀ ಬೆಂಗಳೂರು ಸುತ್ತಮುತ್ತ ಜಾಗಗಳೆಲ್ಲ ಹೆಚ್ಚು ಕಡಿಮೆ ಎರಡು ಎರಡೂವರೆ ಲಕ್ಷ ಜನಕ್ಕಿಂತ ಹೆಚ್ಚಾಗಿ ಇಲ್ಲಿ ಬಂದಿದ್ದಾರೆ ಸೊ ಈಗ ನಮ್ಮ ಜಾಲಿವುಡ್ ಒಂದು ಹಾಲಿಡೇ ಡೆಸ್ಟಿನೇಷನ್ ಆಗಿ ಮತ್ತು ಸೇಫ್ ಪಿಕ್ನಿಕ್ ಏರಿಯಾ ಅಂತ ಪರಿಗಣಿಸಲಾಗಿದೆ ಹಾಗೆಯೇ ಈಗ ನೀವು ನೋಡುತ್ತಾ ನಮ್ಮಲ್ಲಿ ಎಫ್ ಐ ಟಿಸ್ ಅಂತ ಹೇಳಿದರೆ ಫ್ಯಾಮಿಲೀಸ್ ಅಂತ ಬರ್ತಾರೆ ಸೊ ಮೂರು ತರುಮಾರುಗಳು ಇಲ್ಲಿ ಬಂದು ಒಂದು ಸಂತೋಷ ಉಲ್ಲಾಸ ಮತ್ತು ಉತ್ಸಾಹ ಪಡೆಯುವಂಥ ಒಂದು ಜಾಗ ಈಗ ಕಲೋಲ್ ಸರ್ ಹೇಳಿದಂಗೆ मैनुफैक्चर हापिनेस्ट बी सी टू दस्टमर अंत जॉली उत्साह इन ग्रूपोरेट कॉर्पोरेट कंपनी प्रतियो हाला ಒಂದು ತಮಾಷೆಯಾಗಿ ನಾವು ಹೇಳಬೇಕಾದ್ರೆ ಹಾಲಿಂದ ಆಲ್ಕೋಹಾಲ್ವರೆಗೂ ಸರ್ವ್ ಮಾಡುವಂಥ ಒಂದು ಜಾಗ ಅವರಿಗೆ ವಿಧ ವಿಧವಾದ ಹಾಲುಗಳು ಅವರಿಗೆ ಅವರ ಸಂದರ್ಭಕ್ಕೆ ತಕ್ಕಂತೆ ನಾವೆಲ್ಲ ಮಾಡಿಕೊಡ್ಬೋದು ಸೊ ಹಾಗೆ ಈ ಕಾರ್ಪೊರೇಟ್ ಗ್ರೂಪ್ಸ್ ಫ್ಯಾಮಿಲಿ ಫ್ಯಾಮಿಲಿ ಡೇ ಔಟ್ ಆಗಿ ಬರ್ಬೋದು ಅವರ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ಕೋಬೋದು ಹಾಗೆ ಪ್ರಾಡಕ್ಟ್ ಲಾಂಚಸ್ ಮಾಡ್ಬೋದು ಯಾವುದೇ ಒಂದು ಅವರು ಒಂದು ಉಲ್ಲಾಸ ಉತ್ಸಾಹ ಮತ್ತು ಒಂದು ಏನು ಪಡಿಬೇಕಂತ ಹೇಳೋದ್ರೂ ಜಾಲಿಯಾ ಹೆಸರಲ್ಲೇ ಜಾಲಿ ಅಂತ ಇರೋದಿಲ್ಲ ಸೊ ಜಾಬ್ ಒಂದು ಡಿಲೈಟನ್ನು ನಾವು ಇಲ್ಲಿ ಸರ್ವ್ ಮಾಡ್ತೀವಿ ಅಂತ ಹೇಳುತ್ತಾ ನನ್ನ ಈ ಎರಡು ಮಾತು ಥ್ಯಾಂಕ್ ಯು ನಮ್ಮ ಚೀಫ್ ಸೇಲ್ಸ್ ಆ್ಯಂಡ್ ಮಾರ್ಕೆಟಿಂಗ್ ಆಫೀಸರ್ ಆದಂತಹ ಶ್ರೀ ರಮಣ ಕುಮಾರ್ ಅವರಿಗೆ ಧನ್ಯವಾದಗಳನ್ನು ಅನುಭವಿಸ್ತಾ ಹಾಗಾಗಿ ನಾವೆಲ್ಲ ಮಾಹಿತಿಯನ್ನು ನಿಮ್ಮವ್ರಿಗೆ ತಲುಪಿಸೋದಕ್ಕೆ ನಿಮ್ಮೆಲ್ಲರನ್ನ ಇಲ್ಲಿಗೆ ಬರ್ಮಾಡ್ಕೊಳ್ಳೋದಕ್ಕೆ ಮುಖ್ಯ ಕಾರಣಕರ್ತರಾಗಿರುವಂಥ ನಮ್ಮ ಬಿ ಆರ್ ಎಂಟೇಶ್ ಸರ್ ಅವರು ನಮ್ಗೆ ಯಾವಾಗಲೂ ಸಪೋರ್ಟಿವ್ ಆಗಿರ್ತಾರೆ ಅವರಿಂದ ಕೆಲವು ಮಾತುಗಳನ್ನು ಕೇಳ ಎಲ್ಲರಿಗೂ ನಮಸ್ತೆ ಸಿಟಿ ಒಳಗಡೆ ಮಾಡೋದಾಗಬೇಕು ಬನ್ನಿ ಬನ್ನಿ ಹೇಳಿ ಹಾಗಾಗಿ ಒಂದು ವಿಶ್ವಾಸಕ್ಕೆ ಮತ್ತು ನನ್ನ ಮೇಲೆ ನಮ್ಗೆ ಬಂದಿರುವಂಥ ಎಲ್ಲ ಮಾಧ್ಯಮದ ಮಿತ್ರರಿಗೆ ಒಂದು ಸ್ವಾಗತ ಮತ್ತು ಥ್ಯಾಂಕ್ಸ್ ಹೇಳಲ್ಲ ತುಂಬ ಲೇಟಾಗೋದಕ್ಕೆ ಜಾಸ್ತಿ ಲೇಟ್ ಮಾಡೋದಿಲ್ಲ ಈ ಜಾಲಿವುಡ್ಡು ಆಗಲೇ ಒಂದು ವರ್ಷ ಆಗೋದ್ರೆ ಆಶ್ಚರ್ಯ ಆಗ್ತಾ ಇದೆ ಏಕೆಂದರೆ ಲಾಸ್ಟ್ ಇಯರು ಶಿವರಾಜ್ ಕುಮಾರ್ ಅವರು ಬಾಂಗಲೇಶ್ವರ್ ಬಂದಂಥ ಒಂದು ಜಾಲಿವುಡ್ಗೆ ಒಂದು ವರ್ಷ ತುಂಬಿದ ಸಂದರ್ಭದಲ್ಲಿ ಎಂಟೈನ್ ಜಾಲಿವುಡ್ ಟೀಮ್ಗೆ ಒಂದು ಥ್ಯಾಂಕ್ಸ್ ಹೇಳ್ತೀನಿ ಮತ್ತು ಒಳ್ಳೆಯದಾಗಿ ಅಂತ ಹೇಳ್ತೀನಿ ಗಣೇಶ್ ಅವರಿದ್ದರು ಓದೋದ್ರಿಂದ ಅಲ್ಲ ಅವ್ರಿಗೆ ಸಾಮಾನ್ಯವಾಗಿ ಸಾಕ್ಷಾತ್ ಪ್ರಮಾಣ ಸೃಷ್ಟಿ ಮಾಡಬೇಕು ಮಾಡಬೇಕು ಅಂತ ಅನ್ಕೋತಿದ್ದೀನಿ ಫ್ರೀಯಾಗಿದ್ದಾಗ ಯಾಕೆಂದರೆ ಇಷ್ಟೆಲ್ಲ ಸಾಧನೆ ಮಾಡೋದು ಉದ್ಘಾಟನೆ ಅಲ್ಲ ಅದು ಎಜುಕೇಷನಲ್ಲಿದ್ದಾರೆ ರಿಯಲ್ ಎಸ್ಟೇಟಲ್ಲಿದ್ದಾರೆ ಹಾಸ್ಪಿಟ್ಲಲ್ಲಿದ್ದಾರೆ ಆಮೇಲೆ ಸಿನಿಮಾದಲ್ಲಿದ್ದಾರೆ ಸುಮಾರು ಜನ ಎಲ್ಲದಕ್ಕಿಂತ ಎಂದಾದರೂ ಇದ್ದಾನೆ ಅನ್ನೋದು ಕೇಳೋಕ್ಕಿಂತ ಎಷ್ಟೊಂದು ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ ಹಾಗಾಗಿ ಅಂತ ಪುಣ್ಯಾತ್ಮ ಇನ್ನೂ ಒಂದಷ್ಟು ವರ್ಷ ಬಾಳಬೇಕು ಇನ್ನೂ ಒಂದಷ್ಟು ಜನಕ್ಕೆ ಕೆಲಸ ಕೊಡಬೇಕು ಮತ್ತು ಇದನ್ನು ನವರಸನವ್ರಿಗೆ ರೂಪಿಸಾರೆ ಆದರೆ ಸರಿಯಾದ ವ್ಯಕ್ತಿಗೆ ಇದನ್ನು ಕಂಪ್ಲೀಟ್ ಇನ್ಚಾರ್ಜ್ ಓದ್ಸಿರೋದಕ್ಕೆ ತುಂಬ ಸಂತೋಷ ಆಗುತ್ತೆ ಸಿನಿಮಾಗೆ ಸಂಬಂಧಪಟ್ಟಿದ್ದು ಒಂದು ಅಷ್ಟೆಲ್ಲ ಆಕ್ಟಿವಿಟೀಸ್ಗೆ ಅನುವು ಮಾಡಿಕೊಡಿ ಹೇಳಿ ನಾನು ಸುಮಾನ್ ಸೈನ್ ಅವ್ರ ಸರ್ ಅವ್ರು ಕೇಳಿದ್ದೀನಿ ಯಾಕೆ ನನಗೆ ಅವ್ರು ತುಂಬ ಫ್ರೆಂಡ್ ಇರೋದ್ರಿಂದ ಸುಮಾರ್ ಜನ ಪ್ರೊಡ್ಯೂಸರ್ಸ್ ತನಕ ಕೇಳಿದರೆ ಸರ್ ನೀವು ಹೇಳಿದ್ರೆ ಆಗುತ್ತೆ ಸರ್ ಮಾಡಿಕೊಡಿ ಸರ್ ನನಗೆ ಐಪಿಕ್ ಶೂಟಿಂಗ್ ಕೊಡಲ್ಲ ಅನ್ಕೋತೀವಿ ಇಲ್ಲಿ ಯಾಕೆಂದರೆ ಬೇರೆ ಪಬ್ಲಿಕ್ ಎಲ್ಲ ಇರೋದ್ರಿಂದ ಅದು ನಾನು ಅವರು ತುಂಬ ರಿಕ್ವೆಸ್ಟ್ ಮಾಡಿದ್ರೆ ಸಿನಿಮಾಗೆ ಇಲ್ಲಿರೋದ್ರಿಂದ ಪ್ರೊಡ್ಯೂಸರ್ಗೆ ಅನುಕೂಲ ಮಾಡೋಂಥದ್ದು ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳ್ತೀನಿ ಆಯಿತು ಅಂತ ಏನು ಬೇಕು ಎಲ್ಲ ವ್ಯವಸ್ಥೆ ಮಾಡ್ತಾರೆ ಆಲ್ರೆಡಿ ನೀವೆಲ್ಲನೂ ಕೂಡ ನನಗೆ ಗೊತ್ತಿರೋ ಹಾಗೆ ಮಾಧ್ಯಮದವರೆಲ್ಲನೂ ಇಲ್ಲಿ ಬಂದು ಜಾಲಿ ಹುಟ್ಟಿಗೆ ಒಂದು ಸರಿ ವಿಸಿಟ್ ಕೊಟ್ಟಿದ್ದೀರಿ ಅನ್ಕೊತೀನಿ ಕೊಟ್ಟಿಲ್ಲ ಅಂದರೆ ಮತ್ತು ಇಲ್ಲಿ ಬೇಸಿಗೆ ದಸರಾ ರಜಕ್ಕೆಲ್ಲ ಬಂದು ಎಲ್ಲ ಫ್ಯಾಮಿಲಿ ಸಮೇತ ಬನ್ನಿ ಅದಕ್ಕೆ ಏನು ಬೇಕೋ ಅದು ವ್ಯವಸ್ಥೆ ಮಾಡಿಕೊಡ್ತಾರೆ ಅವರು ಸಹ ಅಂತ ಹೇಳ್ತಾ ಎಂಟೈ ಜಾರಿ ಉತ್ತಮ ಒಳ್ಳೆದಾಗಲಿ ಥ್ಯಾಂಕ್ ಯು ವೆಂಕಟೇಶ್ ಸರ್ ಅವರಿಗೆ ನಾವೆಲ್ಲರೂ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಜಾಲಿವುಡ್ ಸ್ಟುಡಿಯೋಸ್ ಅಡ್ವೆಂಚರ್ಸ್ ಪ್ರಾರಂಭ ಆಗೋಕ್ಕಿಂತ ಮುನ್ನ ರಶಿಕ್ ಸರ್ ಅವರು ಹೇಳಿದಂಗೆ ಅದಕ್ಕೆ ಹೆಸರಿಡೋಕ್ಕಿಂತ ಮುನ್ನ ಅಲ್ಲಿಂದ ಇಲ್ಲಿವರೆಗೂ ಹಾಗೆ ಮುಂದಕ್ಕೂ ಕೂಡ ನಮ್ಮ ಜಾಲಿವುಡ್ ಸ್ಟುಡಿಯೋಸ್ ಅಂಡ್ ಅಡ್ವೆಂಚರ್ಸ್ಗೆ ಒಬ್ಬರು ಅದ್ಭುತವಾದಂಥ ಬೆನ್ನೆಲುಬಾಗಿರುವಂತಹ ನಮ್ಮ ಅವ್ರಿಗೆ ಧನ್ಯವಾದಗಳನ್ನ ಬಗ್ಗೆ ಅರ್ಪಿಸ್ತಾ ಈಗ ಅವರ ಮಾತುಗಳನ್ನು ಕೇಳೋಣ ಎಲ್ರೂ ನಮಸ್ಕಾರ ಇಷ್ಟೊತ್ತು ಲೇಟಾಗಿದೆ ಅಣ್ಣ ಹೇಳ್ದಂಗೆ ಬೆಂಗಳೂರಲ್ಲಿ ಬಸ್ ಮೀಟ್ ಮಾಡಿದೇ ಬರೋದು ತುಂಬ ಕಷ್ಟ ಇವಾಗಿರೋದ್ರಲ್ಲಿ ಬೆಂಗಳೂರಿಂದ ನಲವತ್ತೈದು ಕಿಲೋಮೀಟ್ರ್ ದೂರದಲ್ಲಿ ಬಸ್ ಮೀಟಿಗೆ ಎಲ್ಲರೂ ನಮ್ಮ ಮಾತಿಗೆ ಗೌರವ ಕೊಟ್ಟು ಇಷ್ಟು ದೂರ ಬಂದಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಫಸ್ಟ್ ಆಫ್ ಆಲ್ ಯಾಕೆಂದರೆ ಇಷ್ಟೊತ್ತು ಆಗಿದ್ರು ಪ್ರತಿಯೊಬ್ಬರು ಬಂದು ಅಟೆಂಡ್ ಮಾಡಬೇಕು ಅದು ನೀವು ನಿಮ್ಮ ನೀವು ನಮ್ಮ ಮೇಲೆ ಇಟ್ಟಿರೋ ಒಂದು ಪ್ರೀತಿಯನ್ನು ಒಂದು ಆಶೀರ್ವಾದ ಅನ್ಕೊತೀನಿ ಥ್ಯಾಂಕ್ ಯು ವೆರಿ ಮಚ್ ಫಸ್ಟ್ ಆಫ್ ಆಲ್ ಅದಕ್ಕೆ ಆಮೇಲೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಇದು ಬಷೀರ್ ಅವ್ರ ಕಡೆಯಿಂದ ನನಗೆ ನಾವಿಬ್ಬರು ಏನಾದರೂ ಹಳೆಯ ಫ್ರೆಂಡ್ಸ್ ನಾನು ಡಿಸ್ಟ್ರಿಬ್ಯೂಟರ್ ಆಗಿದ್ದಾಗಿಂದ ನಮ್ಮಿಬ್ಬರ ಸಂಬಂಧ ಅಲ್ಲಿಂದ ಇವತ್ತು ಜಾಲಿವುಡ್ನಲ್ಲೂ ಕರ್ಕೊಂಬಂದಿದೆ ಅದಕ್ಕೆ ಫಸ್ಟು ಥ್ಯಾಂಕ್ಸ್ ಬಂದು ಬಷೀರ್ ಅವ್ರಿಗೆ ಎರಡನೇದು ಇಪ್ಪತ್ತೊಂದರಿಂದ ಈ ಜಾಲಿವುಡ್ ಓಪನ್ ಮಾಡೋವರೆಗೂ ಸಾಕಷ್ಟು ಅಡೆತಡೆಗಳನ್ನು ಅನುಭವಿಸಿಕೊಂಡು ಎಷ್ಟೇ ಕಷ್ಟಗಳ ಬಂದರೂ ಎಷ್ಟೇ ಅಡೆತಡೆಗಳ ಬಂದರೂ ಇದನ್ನು ತಡ್ಕೊಂಡು ಓಪನ್ ಮಾಡಿದ್ವಿ ಲಾಸ್ಟ್ ಇಯರ್ ನಿಮಗೆಲ್ಲ ಗೊತ್ತೆಲ್ಲರನ್ನೂ ಕರೆದಿದ್ವಿ ನೀವೆಲ್ಲ ಬಂದು ಅವತ್ತು ಕೊಟ್ಟಿದ್ದ ಸಪೋರ್ಟು ಒಂದು ವರ್ಷದವರೆಗೂ ಹತ್ತು ಲಕ್ಷ ಜನ ಬರೋವರೆಗೂ ಆಗಿದೆ ನೀವೆಲ್ಲ ನೋಡ್ತಿರ್ತೀರ ನಮ್ಮ ಎಮ್ ಎಮ್ ಬಿ ಎಲ್ ಆಗಿರ್ಬೋದು ಪ್ರತಿಯೊಂದರಲ್ಲೂ ಹೋಗ್ತಾರೆ ಇರುತ್ತೆ ಅನ್ನೋದ್ರ ಕಾರಣ ಏನು ಅಂದರೆ ನಮ್ಮ ಐಶ್ವರ್ಯ ಗಣೇಶ್ ಸರ್ ಬಂದ್ಬಿಟ್ಟು ನಮ್ಮನ್ನ ನಂಬಿ ಒಂದು ಪ್ರಾಡಕ್ಟ್ನ ಕೈ ನೋಡಿ ಅವರು ತಮಿಳ್ನಾಡಲ್ಲಿ ಇದ್ರು ಕರ್ನಾಟಕದಲ್ಲಿ ಐದು ಐದು ಶಾಲೆಗಳಿದೆ ಅವರು ಯಾಕೆಂದ್ರೆ ಅವ್ರಿಗೆ ಏನು ಗೊತ್ತಾ ಎಲ್ಲ ಕಡೆನು ಅಂದರೆ ಎಲ್ಲ ಕಡೆ ಕೆಲಸ ಕೊಡ್ತಾರೆ ಯಾವುದೇ ಊರಿಗೆ ಹೋದ್ರು ಅಲ್ಲಿ ಫಸ್ಟು ಸ್ಕೂಲ್ಸು ಕಾಲೇಜಸ್ಸು ಎಜುಕೇಷನ್ನು ಅದೇ ಥರ ಇವತ್ತು ಜಾಲಿಬೂರ್ನೋ ಸ್ಟುಡಿಯೋ ಓಪನ್ ಮಾಡಿ ಸುಮಾರು ಐನೂರು ಜನ ಇಲ್ಲಿ ಒಳ್ಳೆ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟವ್ರೆ ಆಚ ಕಡೆಯಿಂದ ಒಂದು ಮುನ್ನೂರು ನಾನ್ನೂರು ಜನ ಕೆಲಸ ಮಾಡ್ತಾರೆ ಇಲ್ಲ ಒಂದು ಸಾವಿರ ಜನಕ್ಕೆ ಇವತ್ತು ಉದ್ಯೋಗವನ್ನು ಒಂದು ಕರ್ನಾಟಕದಲ್ಲಿ ಬಂದ ನಮ್ಮ ಎಲ್ಲ ಕನ್ನಡಿಗರಿಗೂ ಅವ್ರು ಫಸ್ಟ್ ಏನಂತ ಇವತ್ತು ಒಂದು ಮಾತೃ ಸಂಸ್ಥೆಯಾದ ಒಂದು ಕನ್ನಡ ಇಲ್ಲಿ ಬಂದ್ಬಿಟ್ಟು ಅವ್ರು ತಮಿಳವರೇ ಆಗಿದ್ರು ಇಲ್ಲಿ ಬಂದ ಅವ್ರು ಏನಂತ ಗೊತ್ತಾ ಫಸ್ಟು ನಮಗೆ ಲೋಕಲ್ ಅವರಿಗೆ ಪ್ರಿಫರೆನ್ಸ್ ಕೊಡೋಣ ಇಲ್ಲಿ ಅದೇ ಅವ್ರಿಗೆ ಯಾವತ್ತೂ ಅದು ನಂಬು ಹೇಳೋದಿದೆ ಇಲ್ಲಿ ಲೋಕಲ್ ಎಷ್ಟೇ ಜನ ಕೆಲಸ ಮಾಡಿ ಫಸ್ಟ್ ಲೋಕಲ್ ಪ್ರಿಫರೆನ್ಸ್ ಕೊಡಿ ಆಮೇಲೆ ಪಿಕ್ ಮಾಡೋಣ ಅಂದ್ಬಿಟ್ಟು ಎಂಬತ್ತೈದು ಪರ್ಸೆಂಟ್ ನಮ್ಮ ಕನ್ನಡಿಗರಿದ್ದೀವಿ ಇನ್ನು ಹದಿನೈದು ಪರ್ಸೆಂಟ್ ಮಾತ್ರ ಮೇಯ್ನು ಈಗ ಅದರ ಎಕ್ಸ್ಪೀರಿಯನ್ಸ್ ಇರುವಂಥ ಪರ್ಸನ್ಸ್ನ ಇಲ್ಲಿ ಇವತ್ತು ಇದು ಮಾಡಿದ್ದಾರೆ ಬಟ್ ಎಂಬತ್ತೈದು ಪರ್ಸೆಂಟ್ ನಮ್ಮ ಕನ್ನಡಿಗರನ್ನ ಇಲ್ಲಿ ಎಲ್ಲರಿಗೂ ಕೆಲಸ ಕೊಟ್ಟು ಇವತ್ತು ಅದು ಲೋಕಲ್ ಏರಿಯಾದವ್ರಿಗೆ ಫಸ್ಟ್ ಪ್ರಾಧಾನ್ಯತೆ ಕೊಟ್ಟಿದ್ದಾರೆ ಈ ಥರ ಪ್ರತಿಯೊಂದು ವಿಷಯದಲ್ಲೂ ಅವರು ನಾವು ಏನೇ ಒಂದು ಸಜೆಷನ್ ಕೊಟ್ರು ಸರ್ ಈಗಲ್ಲ ಈಗ ಮಾಡೋಣ ಈ ಥರ ಮಾಡೋಣ ಅಂದರೆ ಒಂದೇ ಹೇಳ್ತಾರೆ ನಾವು ಸರ್ ನಿನಗೆ ಹೇಳಿದ್ದೀನಿ ಅದೇನು ಬೇಕೋ ಬಸಿರೋ ಕಲೋರಲ್ಲಿ ಮಾತಾಡಿ ನೀವು ಗೋ ಹೋಗ್ತಾರೆ ಮಾಡಿ ಒಟ್ಟಿನಲ್ಲಿ ಏನು ಅಂದರೆ ಅವರು ಗೋಲು ನನಗೆ ಇಷ್ಟ ಆಯಿತು ಯಾಕೆ ಒಬ್ಬರು ಅಷ್ಟು ಜನ ಕೆಲಸ ಕೊಡೋದು ಉದ್ಯೋಗ ಕೊಟ್ಟು ಒಂದು ಇದು ಅಂದರೆ ಅದು ಅದು ದೊಡ್ಡ ವಿಷಯ ನನ್ನ ಕೈಲಾಗಿತ್ತು ಏನೇನೆಲ್ಲ ಸ ನನ್ನ ಕಡೆಯಿಂದ ಮಾಡ್ಬೋದು ಅದನ್ನಲ್ಲಾದರೂ ನಾನು ಜಾಲಿವುಡ್ಗೆ ಅವತ್ತೆ ಗೊತ್ತಿರೋದು ಮಾಡ್ಕೊಂಬಂದಿದ್ದೀನಿ ಬಟ್ ಇವತ್ತು ಮಾಡಿದ್ರು ತುಂಬ ಖುಷಿಯಿಂದ ಇದೆ ಎಲ್ಲಿ ಅವರು ಜಾಲಿವುಡ್ ನಮಗೊಂದು ಎಮ್ಮೆ ಹೆಮ್ಮೆ ಅನ್ಸುತ್ತೆ ಯಾಕೆರೆ ಹತ್ತು ಲಕ್ಷ ಜನ ವಿಸಿಟ್ ಮಾಡಿದ್ದಾರೆ ಸಾಕಷ್ಟು ಒಂದು ಎರಡೂವರೆ ಲಕ್ಷ ಜನ ಸ್ಕೂಲ್ ಮಕ್ಕಳು ವಿಸಿಟ್ ಮಾಡಿದ್ದಾರೆ ಪ್ರತಿಯೊಬ್ಬರು ಇವತ್ತು ಚೆನ್ನಾಗಿ ಮಾಡಿದ್ದಾರೆ ಇದೆಲ್ಲ ಅಲ್ಲದೆ ನಮಗೆ ಶೂಟಿಂಗ್ಸ್ಗೆ ಅದೇ ಅಣ್ಣ ಹಿಡಿದ್ರೆಲ್ಲ ಸ್ಟಾರ್ಟಿಂಗ್ ಎಲ್ಲ ರಿಕ್ವೆಸ್ಟ್ ಮಾಡಿದ್ರು ಬಟ್ ಶೂಟಿಂಗ್ಸ್ಗೆಲ್ಲ ಕೊಡ್ತಾ ಇದ್ದಾರೆ ಜಾಗಗಳು ಇವತ್ತು ಶೂಟಿಂಗ್ಸ್ ನೀವು ನೋಡ್ಬೋದು ಬಂದಾಗ ಶೂಟಿಂಗ್ ನಡೀತಾ ಇದೆ ಸಾಕಷ್ಟು ಸಿನಿಮಾದವರು ಬಂದು ಶೂಟಿಂಗ್ಗೂ ಮತ್ತು ಯಾಕಂದ್ರೆ ಇವತ್ತು ಈ ಥರ ಒಂದು ಸ್ಟ್ರೀಟ್ಗೆ ಹೋಗಿದ್ರೆ ಪಾಲಿಕೇ ಹೋಗಬೇಕು ಇಲ್ಲ ಒಂದು ಸೆಟ್ ಆಗಬೇಕು ಇವತ್ತು ಅಂಥದ್ದನ್ನು ಒಂದು ರೀಸನಬಲ್ ರೇಟಲ್ಲಿ ಇವತ್ತು ಎಲ್ಲರೂ ನಮ್ಮ ಸಿನಿಮಾದವರಿಗೆ ಶೂಟಿಂಗ್ ಸಿಗ್ತಾ ಇದೆ ಜಾಗ ಒಂದು ಒಳ್ಳೆ ಲೊಕೇಶನ್ ಸಿಗ್ತಾ ಇದೆ ಅಂದರೆ ಅದು ಜಾಲಿವುಡ್ ನಮ್ಮ ಗಣೇಶಲ್ಲಿ ಥ್ಯಾಂಕ್ಸ್ ಹೇಳಬೇಕು ಯಾಕಂದರೆ ಅವರು ಆಯಿತು ಜನ ಎಲ್ಲ ಇದ್ದಾಗ ಅಂದರೆ ಮಂಡೇ ಟು ವರೆಗೂ ಶೂಟಿಂಗ್ಸ್ ತಂದೆ ಕೊಡಿ ಪಬ್ಲಿಕ್ ಕಾಲೇಜೇಸು ನಡೆ ಸಂಡೆ ಬಿಟ್ಟು ಬಿಟ್ಟಿದೆ ದಿವಸ ಕೊಡಿ ಅಂತ ಹೇಳಿದ್ದಾರೆ ನೈಟ್ ಅಂಡ್ ಡೇ ಬಂದು ಕೊಟ್ಟು ಮಾಡ್ತಾ ಇದೀವಿ ಎಲ್ಲ ಸಿನಿಮಾದವ್ರೂ ಒಂದು ದೊಡ್ಡ ಅನುಕೂಲ ಆಗಿದೆ ಇದು ಇದರಿಂದ ಇವತ್ತು ಜಾಲಿವುಡ್ ಸ್ಟುಡಿಯೋಸ್ ಒಂದು ವರ್ಷ ಪೂರ್ತಿಯಾಗಿದೆ ಇದನ್ನು ಈ ಖುಷಿನ ನಾ ಅಂತ ಅಂದ್ಕೊಂಡ್ವಿ ಇದನ್ನು ಎಲ್ಲೋ ಬೆಂಗಳೂರು ಸಿಟಿಯಲ್ಲಿ ಮಾಡೋಣ ಅಂತ ಅಂದ್ಕೊಂಡಾಗ ಇಲ್ಲ ನಾವು ಜಾಲಿವುಡ್ ಸ್ಟುಡಿಯೋಗೆ ಒಂದು ವರ್ಷ ಆಗಿರೋದು ಇಲ್ಲೇ ಕರೆಸೋಣ ಇಲ್ಲೇ ಒಂದು ಇದು ಮಾಡೋಣ ಎಲ್ಲರಿಂದ ಒಂದು ಗೆಟ್ ಗೆಟ್ ಟುಗೆದರ್ ಮಾಡೋಣ ದೃಷ್ಟ ಇವತ್ತೆಲ್ಲ ನಿಮಗೆ ಕಲ್ಸಿದ್ದೀನಿ ನೀವೆಲ್ಲ ಬಂದಿದ್ದೀನಿ ತುಂಬ ಸಂತೋಷವಾಗಿದೆ ಎಲ್ಲರೂ ದಯವಿಟ್ಟು ನೀವು ಇವತ್ತು ಏನು ಸಪೋರ್ಟ್ ಮಾಡಿದ್ರು ನನಗೆ ಮುಂದಕ್ಕೂ ಸಪೋರ್ಟ್ ಮಾಡಿ ಜಾಲಿವುಡ್ಡು ಇದೇ ಥರ ನೂರಾರು ಶಾ ಮುಂದೆ ಸಾಕಿ ಎಂಟೈರು ನಮ್ಮ ಜಾಲಿವುಡ್ ಟೀಮ್ ಆಲ್ ದಿ ಬೆಸ್ಟ್ ಅಲ್ಲಿ ಅಲ್ಲೊಂದು ಟೀಮ್ ಕೂತಿದ್ದೆ ಪಕ್ಕ ಅವರ ನೈಟ್ ಟು ಡೇ ಎಲ್ಲ ಕಷ್ಟಪಟ್ಟು ಈ ಕಡೆ ಮುಂದೆ ನಾವು ಕ್ಯಾಮ್ರಾ ಮುಂದೆ ಒಂದು ನಾಲ್ಕು ಜನಕ್ಕೆ ಕೂತಿದ್ದೀವಿ ಕ್ಯಾಮ್ರಾ ಹಿಂದೆ ಐನೂರು ಜನಕ್ಕೂ ಇದ್ದಾರೆ ಇದ್ದರೆ ಹಿಂದೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ ಒಂದು ವರ್ಷ ಇಲ್ಲಿವರೆಗೂ ಎಲ್ಲ ಸಹಕಾರವೂ ಆಗಿದೆ ನಮ್ಮ ಮಾಧ್ಯಮ ಸ್ಪೆಷಲ್ ಥ್ಯಾಂಕ್ಸ್ ಥ್ಯಾಂಕ್ ಯು ವೆರಿ ಮಚ್ ಆಮೇಲೆ ಇಲ್ಲಿನ ಇವತ್ತಿನ ಸಂದರ್ಭ ಒಂದು ವರ್ಷದಿಂದ ಪೂರೈಸಿದ್ರಿಂದ ನಮ್ಮ ವೇಲ್ಸರ್ಗೊಂದೇ ಮಾತು ಹೇಳಿದ್ದು ಮೀಡಿಯಾವ್ರನ್ನೊಂದು ಥ್ಯಾಂಕ್ಸ್ ಮಾಡಬೇಕು ಸರ್ ಇದಾರೆ ಇದರಿಂದ ಅವ್ರು ಬರೋಕ್ಕಾಗಲಿಲ್ಲ ಅದು ಅವ್ರ ಫ್ಲೈಟ್ ಇದಾಗಿದ್ದರಿಂದ ಒಂದು ವೀಡಿಯೋ ಮಾಡಿ ಎಲ್ಲರಿಗೂ ಒಂದು ಥ್ಯಾಂಕ್ಸ್ ಒಂದು ವಿಡಿಯೋ ಬೈಕ್ ಮುಖಾಂತರ ಪ್ರಕಟಿಸಿದ್ದಾರೆ ಇಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಏನಾದ್ರು ಪ್ರಶ್ನೆ ಇದ್ರೆ ಕೇಳ್ಬೋದು ಏನೋ ಕಂಪೇಟ್ ಆಗಿದೆ ಇಲ್ಲ ಮುಂದಿನ ಫ್ಯೂಚರ್ ಮೆಟ್ರೋ ರೈನ್ ಮಾಡ್ತಾ ಇದ್ದೀವಿ ಸುಖ ಮತ್ತೆ ಅದಿಲ್ಲದೆ ಒಂದು ನಿಮಿಷ ಒಂದು ಎರಡು ಅಟ್ರಾಕ್ಷನ್ಸ್ ಸದ್ಯದಲ್ಲೇ ಓಪನ್ ಸೊ ಒಂದು ಗ್ಲೋ ಗಾರ್ಡನ್ ಅಂತ ಹಾಗೆ ಮೆಟ್ರೋ ಅಂತ ಈ ಎರಡೂ ಸಿನಿಮಾ ಶೂಟಿಂಗ್ಗೆ ಉಪಯೋಗಿಸ್ಕೊಳ್ಳುವಂಥ ಒಂದು ಅತ್ಯುತ್ತಮ ಒಂದು ನೆಲೆಸಿದೆ ಸೊ ಅದಾಗಿ ಈಗ ಬರೋ ವರ್ಷ ಆಸ್ಪತ್ರೆಯಲ್ಲಿ ಇದನ್ನ ರಸ್ ರೈಡ್ಸ್ ಮತ್ತು ಇದೆಲ್ಲ ಅದು ಮಾಡೇ ಮಾಡ್ತೀವಿ ಹುಡುಗಿಯ ಎರಡು ಮಕ್ಕಳಷ್ಟು ಜನ ಮಕ್ಕಳು ಬಂದಿದ್ದಾರೆ ಅಂತ ಹೇಳಿದರೆ ಸೊ ಅವ್ರಿಗಿನ ಸ್ಕೂಲಿಂದ ಅದನ್ನು ಪರ್ಸೆಂಟೇಜ್ ಡಿಫರ್ ಅದರದ್ದೇ ಆಫರ್ಸ್ ಇದೆಯಾ ಅದೇ ಹೌದು ಸರ್ ಯಾವಾಗಲೂ ಸ್ಕೂಲ್ ಮಕ್ಕಳಿಗೆ ಅವ್ರಿಗೆ ಒಂದು ವಿಶೇಷವಾದ ಡಿಸ್ಕೌಂಟನ್ನು ಕೊಟ್ಟು ಯಾಕಂದರೆ ಅದು ಥ್ರೂ ಬುಕ್ಕಿಂಗ್ಸ್ ಆಗಿ ಬರೋದು ಬರೋದರಿಂದ ಅವರಿಗೆ ಒಂದು ಅತ್ಯುತ್ತಮವಾದ ಡಿಸ್ಕೌಂಟ್ಸನ್ನು ಕೊಟ್ಟು ಮತ್ತು ಟೀಚರ್ಸ್ಗೂ ಫ್ರೀ ಬಿಟ್ಟು ಕರೆಕ್ಟ್ಸ್ ಬರುತ್ತೆ ಅವರು ಸರ್ ಲಾಸ್ಟ್ ಟೈಮ್ ನಾವು ಬಂದು ಪ್ರಾಫಿಸ್ ಮಾಡೋದ್ರಿಂದ ಬೇರೆ ಭಾಷೆಯ ನಟ ನಟಿರೋದೆಲ್ಲ ಇತ್ತು ಆ್ಯಕ್ಟಿಂಗ್ ಇತ್ತು ಅದನ್ನು ಇನ್ಕ್ಯೂಸ್ ಮಾಡಿಕೊಂಡಿದ್ದೀವಿ ಮಾಡಿದ್ದು ಮಾಡಿದ್ದೆ ಆಗಿದೆ ಮಾಡಿದ್ದೀನಿ ಆಗಿದೆ ಎಲ್ಲಿದೆ ನಾವು ಕಾಣಿಸಿದ್ದೀನಿ ನೀವು ಇಂದ ಬಂದಿಲ್ಲ ಸರ್ ಹಾಕಿದ್ದೀರಾ ನೀವು ಹಾಂ ಎಲ್ಲ ಆಗಿದೆ ಥ್ಯಾಂಕ್ ಯು ಅವನೇ ಅಪ್ಡೇಟ್ ಮಾಡಿ ಯು ನೀವು ಹೇಳಿದ ಬೇಕು ಮುಗಿತ ಥ್ಯಾಂಕ್ ಯು ಥ್ಯಾಂಕ್ ಯು ಆಯಿತು ಬೇರೆ ಎಲ್ಲ ಮಾಡಿದ್ದೀವಿ ಸಿನಿಮಾ ಶೂಟಿಂಗ್ ಈಗ ಮಾಮೂಲಿ ಏನು ಕಮರ್ಷಿಯಲ್ ಕೊಟ್ಟರು ಅದರಲ್ಲಿ ಬರೀ ತರ್ಟಿ ಪರ್ಸೆಂಟ್ ಸಿನಿಮಾ ಶೂಟಿಂಗ್ ಕೊಡ್ತಾರೆ ಬರೀ ಮೂವತ್ತು ಪರ್ಸೆಂಟು ಕಮರ್ಷಿಯಲ್ಸ್ ಎಲ್ಲ ಬೇರೆ ಥರ ಆಗುತ್ತೆ ಅಂದರೆ ಬೇರೆ ಈಗ ಆ್ಯಡ್ ಶೂಟ್ ಆಗ್ಬೋದು ಬೇರೆ ಇದೆಲ್ಲ ಬರುತ್ತಲ್ಲ ಅದೆಲ್ಲ ಸಪ್ರೇಟ್ ರೇಟ್ ಇರುತ್ತೆ ಸಿನಿಮಾದವರಿಗೆ ವಿಶೇಷ ರಿಯಾಯಿತಿಯಾಗಿ ಸಿನಿಮಾ ಶೂಟಿಂಗ್ ಕೊಟ್ಟಿದ್ದೀವಿ ಈಗ ನೀವು ನೋಡಿರಲ್ಲ ರೋಮನ್ ಸ್ಟ್ರೀಟ್ ಅಂತ ಅದು ಮತ್ತೆ ಟೈಟಾನಿಕ್ ಇದೆ ಟೈಟಾನಿಕ್ ಮತ್ತೆ ಡೈನೋ ಪಾರ್ಕ್ ಡೈನೋ ಪಾರ್ಕಲ್ಲಿ ಈ ಥರ ಫೌಂಟನ್ ಶೋಸು ಸಿಕ್ಕಾಪಟ್ಟೆ ಇವತ್ತೇನಂದರೆ ನೀವು ಬಂದಾಗ ಲಾಸ್ಟ್ ಟೈಮ್ ಬಂದಾಗ ಇದು ಇರಲಿಲ್ಲ ಅಂತಿದ್ದೇನೋ ಇವತ್ತು ಶೋ ನೋಡಿದ್ರೆ ನಿಮಗೆಲ್ಲ ಖುಷಿಯಾಗಿ ಹೋಗನಿಸುತ್ತೆ ಈ ಥರ ಸಾಕಷ್ಟು ಶೋಗಳು ನಡೆಯುತ್ತೆ ಬರುವಂತ ಬರುವಂಥ ಜನಕ್ಕೆ ಇದ್ರ ಜೊತೆ ಅವರು ಆಟ ಆಡ್ಕೊಂಡು ಎಂಟರ್ಟೈನ್ಮೆಂಟ್ ಆದ ಮೇಲೆ ಶೋಸು ಎಂಜಾಯ್ ಮಾಡಿಕೊಂಡು ಪ್ರತಿಯೊಂದು ಇದಕ್ಕೆ ಸಪ್ರೇಟ್ ಸಪ್ರೇಟ್ ಚಾರ್ಜಸ್ ಏನಿಲ್ಲ ಒಂದು ಸತಿ ಚಾರ್ಜ್ ಕೊಟ್ಟು ತಗೊಂಡ್ರೆ ಈ ಶೋಸ್ ಗೆಸ್ ಅಲ್ಲದೆ ಎಲ್ಲ ಪ್ರತಿಯೊಂದು ಅದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ

ಅಂದರೆ ಪ್ರತಿಯೊಂದು ರೈಡು ಫೈ ಡಿ ಥಿಯೇಟ್ರ್ ಇದೆ ಅದರಲ್ಲಿ ಫೈ ಡಿ ಥಿಯೇಟ್ರ್ ಯಾಕೆ ಸ್ವಲ್ಪ ಬೇಗ ಬಂದಿರೋ ನಾವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು ರೆಡಿ ಮಾಡಿದ್ದೀವಿ ಬಟ್ ಸ್ವಲ್ಪ ಕಾಲಾವಕಾಶಕ್ಕೆ ಬೇಗ ಇದೆ ಅದು ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಿಲ್ಲ ನೆಕ್ಸ್ಟ್ ಟೈಮ್ ನಿಮ್ಗೆ ಒಂದು ತಿಂ ಒಂದು ಹಾಫ್ ಡೇ ವ್ಯವಸ್ಥೆ ಮಾಡಿಸ್ತೀನಿ ಒಂದು ಎರಡು ಗಂಟೆ ಬರೋ ಥರ ವ್ಯವಸ್ಥೆ ಮಾಡಿಸ್ತೀನಿ ಎಲ್ಲ ರೈಡೆಲ್ಲ ಮುಗಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ಒಂದು ಜನನ ಅದಕ್ಕೆ ವ್ಯವಸ್ಥೆ ಮಾಡೋದು ತುಂಬ ಚೆನ್ನಾಗಿರುತ್ತೆ ಎಲ್ಲದೂ ಇದೆ ಎಲ್ಲ ರೈಡ್ಸ್ ಸ್ ಗೇಡ್ಸು ಹಾಂ ಉಳ್ಕೊಳಕ್ಕೂ ಒಂದು ಸೂರು ವ್ಯವಸ್ಥೆ ಮಾಡೋಣ ಅಷ್ಟು ರೂಮ್ಸ್ ಎಲ್ಲ ರೆಡಿ ಆಗುತ್ತೆ ಹಾಂ ಆಮೇಲೆ ಥೀಮ್ ಪಾರ್ಕಲ್ಲಿ ಏನಾಗುತ್ತೆ ಅಂದರೆ ಎಲ್ಲರೂ ಇವಾಗ ಎಕ್ಸಾಂಪಲ್ ಬೆಳಗ್ಗೆ ಸಾಯಂಕಾಲ ಇರುತ್ತೆ ಬಟ್ ನಮ್ಗೆ ಸಾಯಂಕಾಲ ನಾಲ್ಕು ಗಂಟೆಗೆ ಬಂದು ಹೊಸ ರೇಟ್ ಇದೀವಿ ಫೋರ್ ಟು ನಾಲ್ಕು ಗಂಟೆಗೂ ಇಟ್ರಿ ಆಗ್ಬೋದು ಅದು ಕಮ್ಮಿ ರೇಟು ಅವ್ರು ಬಂದು ಈಗ ಎಕ್ಸಾಂಪಲ್ ಯಾರು ಈವ್ನಿಂಗ್ ಬರಬೇಕು ಅಂತಾರೆ ಈವ್ನಿಂಗು ಬಂದು ಪಾರ್ಕಲ್ಲಿ ಎಂಟ್ರೆ ಇದು ಮಾಡಿಕೊಂಡು ಕಫೆ ಲಂಚ್ ಮಾಡಿಕೊಂಡು ಹೋಗ್ಬೋದು ಡಿನ್ನರ್ ಅವರ ಸರ್ ಸರ್ ಇಲ್ಲ ಅಂದರೆ ಇನ್ನೋವೇಟಿವ್ ಫಿಲಿಮ್ ಸಿಟಿ ಅಂತಿದ್ದಾಗ ಹಾಂ ಸರ್ ನಾನು ಎಸ್ ಎನ್ ಅಲ್ಲಿ ಅವಾರ್ಡ್ ಫಂಕ್ಷನ್ ಮಾಡ್ತಾ ಹೌದು ಸರ್ ನಿಮಗೆ ಇದಾದ ಮೇಲೆ ಏನಾದರೂ ಈಗ ಜಾಲಿವುಡ್ ಫಿಲಿಮ್ ಅವಾರ್ಡ್ ಅಥವಾ ಒಂದು ಸ್ಟೇಟ್ ಲೆವೆಲ್ ಅಲ್ಲಿ ಒಂದು ರೆಸ್ಪೆಕ್ಟ್ ಇರುವಂಥ ಒಂದು ಏನಾದರೂ ಫಂಕ್ಷನ್ ಮಾಡ್ತೀರಾ ಯಾಕಂದ್ರೆ ಸಿನಿಮಾ ಇಂಡಸ್ಟ್ರಿಗೆ ಮೋರ್ ರಿಲೇಟೆಡ್ ಇರೋಂಥ ಪ್ಲೇಸ್ ಇರೋದು ಸೊ ಆ ಥರದ್ದು ಏನಾದರೂ ಐಡಿಯಾ ಇದೆ ನಿಮ್ಮ ಕಂಪ್ನಿಗೆ ಅಂತ ಹೇಳಿ ಸರ್ ಇದು ನಾವು ಮೈಮೂಲ್ ಪ್ರಸಾದ್ ವಿತ್ ಜಾಲಿವುಡ್ ಕಲಾಪರೇಷನ್ ಒಂದು ಅವಾರ್ಡ್ ಮಾಡಬೇಕಂತೆಲ್ಲ ರೆಡಿ ಮಾಡಿದ್ವಿ ಬಟ್ ಕಾರಣಾಂತಗಳಿಂದ ಸ್ವಲ್ಪ ಮುಂದೆ ಹೋಗ್ತಿದೆ ಅದು ಬಟ್ ಖಂಡಿತ ಮಾಡಿ ಸರ್ ಯಾಕಂದರೆ ಜಾಲಿವುಡ್ಡು ಬೇರೆಲ್ಲ ನಮ್ಮ ಎಮ್ ಎ ಬೇರೆಲ್ಲ ಎರಡು ಎರಡೂ ಕೊರೇಟ್ ಮಾಡಿ ಒಂದು ಮಾಡ್ಕೊಂಡ್ವಿ ಒಂದು ಅವಾರ್ಡ್ ಫಂಕ್ಷನ್ ಮಾಡೋ ಯಾಕಂದರೆ ನೀವು ನೋಡಿದ್ರೆ ನಮ್ಗೆ ಅವಾರ್ಡ್ ಫಂಕ್ಷನ್ ಮಾಡೋಕ್ಕೆ ಎಲ್ಲ ರೆಡಿ ಇದೆ ನಮಗೆ ಎಲ್ಲ ಇದೇನು ಅಂದರೆ ಅಣ್ಣನ ಹೇಳಿ ಎಲ್ಲ ರೆಡಿ ಮಾಡಿಸಿದ್ವಿ ಬಟ್ ಕಾಲ ಚೂರು ಯಾಕಂದರೆ ಮಾಡಿದ್ರೆ ಪ್ರಾಪರಾಗಿ ಎಲ್ಲ ಆರ್ಟಿಸ್ಟ್ಗಳನ್ನ ನಿಟ್ಟು ಮಾಡಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಸ್ವಲ್ಪ ಮುಂದಕ್ಕೆ ಹಾಕಿದ್ವಿ ಖಂಡಿತ ಸರ್ ಇಲ್ಲಿ

ಬಟ್ ಇವಾಗ ಯಾವೊಂದು ವಿಡಿಯೋನೂ ಬರಲ್ಲ ಸರ್ ಬೀಚ್ದು ಯಾಕಂದ್ರೆ ನಾವು ಕ್ಲಿಯರ್ ಇಷ್ಟೆಕ್ಟ್ ಮಾಡಿದ್ದೀವಿ ಯಾರು ಅಲ್ಲಿ ಬೀಚಲ್ಲಿ ಹೆಮಕ್ಳಿರೋ ಇಲ್ದಿದ್ದಾಗ ನಾವು ಸ್ಪೆಸಿಫಿಕ್ ಆಗಿ ಹೊರಗೆ ಗಂಡು ಇರ್ತಾರಲ್ಲ ಅಂತ ಟೈಮಲ್ಲಿ ಅವ್ರು ಮಾಡ್ಕೋಬೋದು ಬಟ್ ಹೆಣ್ಮಕ್ಳಿದ್ರೆ ಯಾವುದೇ ಕಾರಣಕ್ಕೂ ಅಲೋ ಮಾಡಲ್ಲ ಶೂಟಿಂಗೇ ಕೊಡಲ್ಲ ಎಷ್ಟೊಂದು ಇಪ್ಪತ್ತು ಇಪ್ಪತ್ತೈದು ಸಿನಿಮಾ ನಾನು ಬೀಚ್ ಶೂಟಿಂಗ್ ಅಂತ ಕ್ಯಾನ್ಸಲ್ ಮಾಡಿದ್ದೀನಿ ಕಾರಣ ಏನಕ್ಕೆ ಅಂದರೆ ಈಗ ಪಾಪ ಅವ್ರು ದುಡ್ಡು ಕೊಟ್ಟು ಒಳ್ಳೆ ಬಂದಿರ್ತಾರೆ ಅವ್ರಿಗೆ ಪ್ರವೇಶಿ ಬೇಕು ಅವರು ಒಡ ಬೀಚಲ್ಲಿ ಆಟ ಆಡ್ತಾ ಮಕ್ಕಳ ಜೊತೆ ಇರ್ತಾರೆ ಏನೋ ಅಂತ ಇರ್ತಾರೆ ಈಗ ನಾವೇ ಆಗ್ಲಿ ನಮ್ಮ ಸಿನಿಮಾ ಶೂಟಿಂಗ್ ಮಾಡೋ ಟೈಮಲ್ಲಿ ಕ್ಯಾಮ್ರಾ ಯಾವ ಕಡೆ ಇರ್ತೀವಿ ಏನು ತಿರ್ಸ್ತೀವಿ ಏನು ಮಾಡ್ತೀವಿ ಅಂತ ಗೊತ್ತಾಗಲ್ಲ ಈ ಕಾರಣಕ್ಕೆ ಆ ಬೀಚ್ ಏರಿಯಾನ ಶೂಟಿಂಗ್ ನೇ ರಿಸ್ಟ್ರೆಕ್ಟೆಡ್ ಮಾಡ್ಬಿಟ್ಟಿದ್ವಿ ಶೂಟಿಂಗ್ ಕೊಡೋದೇ ಇಲ್ಲ ಎಷ್ಟೋ ಸಿನಿಮಾಗಳು ಕಂಪ್ನಿ ಪಬ್ಲಿಸಿಟಿ ಕೂಡ ಅದು ಆ ವಿಡಿಯೋಸ್ ಏನಾದ್ರು ಬಳಸ್ಕೋ ಬಳಸ್ಕೊಂಡಿದ್ವಿ ಸಂತೋಷಕ್ಕೆ ಇಲ್ಲ ಅದು ನಾವು ಶೂಟ್ ಮಾಡಿದ್ರ ಸರ್ ಈಗ ನಾವೇನ್ ಮಾಡಿದ್ವಿ ಅಲ್ಲ ಬೀಚದು ಅದು ನಾವು ಆಟಿಸ್ಟಿಟ್ಟು ಶೂಟ್ ಮಾಡಿರೋ ವಿಡಿಯೋ ಅವ್ರದ್ದು ಪಬ್ಲಿಕ್ ನಾವು ಯೂಸ್ ಮಾಡ್ತಾ ಬಹಳ ಕುತೂಹಲದ ಒಂದು ಕುತೂಹಲದ ವಿಷಯ ಇದೆ ಏನಪ್ಪ ಅಂತ ಹೇಳಿದ್ರೆ ಮನೆಯಲ್ಲಿ ಒಂದು ಮಗುನ ನಾವು ಅವಾಯ್ಡ್ ಮಾಡೋಕ್ಕೆ ತುಂಬ ಕಷ್ಟಪಡ್ತೇವೆ ಒಂದು ಮಗುನ ಹಿಡಿದಿಡಕ್ಕಾಗಲ್ಲ ಹತ್ತು ಲಕ್ಷ ಮಕ್ಕಳು ಇಲ್ಲಿ ಬಂದು ಆಟ ಆಡಿ ಎಲ್ಲ ಹೋಗಿದ್ದಾರೆ ಹತ್ತು ಲಕ್ಷ ಅಲ್ಲ ಎರಡೂವರೆ ಲಕ್ಷ ಮಕ್ಕಳು ಎರಡೂವರೆ ಲಕ್ಷ ಮಕ್ಕಳು ಆಯ್ತು ಮಕ್ಕಳು ಮತ್ತೆ ದೊಡ್ಡವರು ಬಂದು ಹೋಗಿದ್ದಾರೆ ಇವ್ರಿಗೆಲ್ಲ ಸೇಫ್ಟಿ ಮತ್ತೆ ಆ ಪ್ರಿಕಾಷನ್ಸು ಅವೆಲ್ಲ ಹಿಡಗಿದೆ ಅನ್ನಿಸ್ತು ವಿವರಿಸ್ಬೋದು ಸರಿ ಇಲ್ಲಿಗೆ ಎರಡೂವರೆ ಲಕ್ಷ ಮಕ್ಕಳು ಎರಡೂವರೆ ಲಕ್ಷ ಮಕ್ಕಳು ಬಂದಿದ್ದಾರೆ ಮಕ್ಕಳೆಲ್ಲ ಬಂದ್ಬಿಟ್ಟು ಸ್ಕೂಲ್ ಮಕ್ಕಳು ಮತ್ತೆ ಪೇರೆಂಟ್ಸ್ ಜೊತೆ ಬಂದಿರೋರು ಇದೆಲ್ಲ ಸೇರಿದ್ರೆ ಒಂದು ತ್ರೀ ಟು ಫೋರ್ ಲ್ಯಾಕ್ಸ್ ಆಗಿರುತ್ತೆ ಬಟ್ ಏನು ಅಂದರೆ ಪ್ರತಿಯೊಂದು ಚಿಲ್ಡ್ರನ್ಸ್ಗೆ ಚಿಲ್ಡ್ರನ್ಸ್ ಸ್ಕೂಲ್ ಇದೆ ಯಾಕಂದರೆ ಈ ದೊಡ್ಡವ್ರ ಸ್ಕೂಲ್ ಬೇರೆ ಇದೆಲ್ಲಾದ್ರು ಡಿವೈಡ್ ಮಾಡಿದ್ದೀವಿ ನಮ್ಗೆ ಏನಂದ್ರೆ ಚಿಲ್ಡ್ರನ್ಸ್ ಪ್ಲೇ ಪ್ಲೇ ಏರಿಯಾ ಬೇರೆ ಇದೆ ಈಗ ಅವ್ರ ಬಂದಾಗ ನಾವು ದೊಡ್ಡವ್ರ್ ದೊಡ್ಡ ರಿಸ್ಕಲ್ಲಿರುವಂಥವಲ್ಲ ಹಚ್ಚೋದ್ರೂ ಇಲ್ಲ ನಾವು ಅಲೌ ಮಾಡೋದಿಲ್ಲ ಪ್ರತಿಯೊಂದು ಹಾಂ ಐಟೋ ಐಟಲ್ಲಿ ಹೋಗೋದಿಲ್ಲ ಇದೆಲ್ಲ ಮಾಡೋದಿಲ್ಲ ಹಾಂ ನೈಂಟಿ ಟು ಒನ್ ಫಾರ್ಟಿ ಇಷ್ಟೇ ಸೆಂಟಿಮೀಟರ್ ಐಟು ಈ ಒಂದು ಇದರಲ್ಲಿ ನಾವು ಮಾಡ್ಕೊಂಡು ಹೋಗ್ತಿದ್ದೀವಿ ಎಲ್ಲಿಯೋ ಲೋಪದೋಷಗಳಿದ್ದರೆ ಯಾರಿಗೂ ಇವತ್ತುವರೆಗೂ ಒಂದು ವರ್ಷ ಆಯಿತು ಒಂದು ಒಂದು ಚಿಕ್ಕ ಒಂದು ಎಡವಟ್ಟು ಇದು ಆಗದೆ ಇವತ್ತರೆಗೂ ನಮ್ಮ ಜಾಲಿಗಳು ಸಕ್ಸಸ್ಫುಲ್ ಆಗಿ ಒಂದು ವರ್ಷ ಕಂಪ್ಲೀಟ್ ಮಾಡಿದ್ದೀವಿ ಸಣ್ಣ ಪುಟ್ಟ ಗಾಯಗಳಾಗ್ತವೆ ಈಗ ಯಾರೋ ನೀರೆಲ್ಲ ಆಡ್ತಾ ಇರ್ತಾರೆ ಯಾರು ಬೀಳೋದು ಇಲ್ಲ ಕೈ ಹೊಡ್ಕೊಳ್ಳೋದು ಈ ಥರ ಎಲ್ಲ ಅದಕ್ಕೆ ಏನಾದರೂ ನಮ್ಮ ಹತ್ರ ಡಾಕ್ಟರ್ಸ್ ಇದ್ದಾರೆ ಒಳ್ಳೇದೇ ಪ್ಲಸ್ ಆ್ಯಂಬುಲೆನ್ಸ್ ವ್ಯವಸ್ಥೆ ಇಟ್ಟಿದ್ದೀವಿ ಹಿಂದೆ ಓನ್ ಆಂಬುಲೆನ್ಸ್ ಇದೆ ಏನಾದ್ರು ಚಿಕ್ಕ ಪಕ್ಕದಲ್ಲಿ ಹಾಸ್ಪಿಟಲ್ ಇದೆ ಆಗಿಲ್ಲ ಇವ್ರಿಗೂ ಬಟ್ ನಮ್ಮ ಆಂಬುಲೆನ್ಸ್ ಆಗಲಿ ಡಾಕ್ಟರ್ಸ್ ಆಗಲಿ ಇಲ್ಲಿ ಡ್ಯೂಟಿ ಅವರ್ಸ್ ಏನಿದೆ ಸ್ಟಾರ್ಟಿಂಗ್ ಇದೆ ಎಂಟಿ ವರ್ಗೂ ಅವೈಲೇಬಲ್ ಇರ್ತದೆ ಈಗ ಮಕ್ಕಳ ಮಕ್ಕಳೆಲ್ಲ ಆಟ ಆಡಕ್ಕೆ ಬರ್ತಾರೆ ಆಟ ಆಡೋದು ಓಕೆ ಯಾಕಂದರೆ ಆಟ ಆಡೋದ ನಮ್ಮ ಸ್ನೇಹಪ್ರಿಯ ಅಂತಾರೆ ಆಟ ಆಡೋದ नहीं नहीं इसकी डीवीडी आया था ये नाइटलेट पूछा था नाइट आज आज हम बोलता हूँ कुछ बोले आगरा चलो आज फ़ीट आगे ना फ़ोरेबी का एक्सकलेब्रेशन सवाई गजाली वुड स्टूडियोज़ इन एडवेंचर्स पास तोर एनिवर्सरी नासनलिब्रेट मार्च करोगे तो तो निम्नलिखित के कैटिवेन सेलेब्रेशन्स फॉलोड माय Gracias